ಶ್ರಾವಣ ಮಾಸ ಬಂತು ಅಂದರೆ ಸಾಲು ಸಾಲಾಗಿ ಹಬ್ಬಗಳು ಬರ್ತಾನೆ ಇರುತ್ತೆ. ಈಗಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಈಗ ಗೌರಿ ಗಣೇಶ ಹಬ್ಬದ ಸಂಭ್ರಮ ಬೆಂಗಳೂರಿನಲ್ಲಿ ಜೋರಾಗಿ ನಡೀತಾ ಇದೆ. ಇನ್ನು ಗೌರಿ ಗಣೇಶ ಹಬ್ಬ ಬಂತು ಅಂದರೆ ನಮ್ಮ ಏರಿಯಾ ಬಾಯ್ಸ್ಗೆ ಫುಲ್ ಖುಷಿ. ಇನ್ನು ಏರಿಯಾ ಬಾಯ್ಸ್ ಮಧ್ಯ ಡಿಸ್ಕಷನ್ ನಡೆಯೋದೇ ನಿಮ್ಮ ಏರಿಯಾದಲ್ಲಿ ಎಷ್ಟು ದೊಡ್ಡ ಗಣೇಶ, ನಿಮ್ಮ ಏರಿಯಾದಲ್ಲಿ ಯಾವ ರೀತಿಯ ಕಾನ್ಸೆಪ್ಟ್ನಲ್ಲಿರುವ ಗಣೇಶ ಅಂತ. ಹಾಗಿದ್ರೆ ಇವತ್ತು ನಾವು ಯಶವಂತಪುರ ಮಾರ್ಕೆಟ್ನಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಗಣೇಶಗಳು ಈ ಬಾರಿ ಮಾರ್ಕೆಟ್ಗೆ ಬಂದಿವೆ. ಇನ್ನು ಕಲರ್ಫುಲ್ ಆಗಿರುವ ಗಣೇಶ ಮಾರ್ಕೆಟ್ಗೆ ಬಂದಿದೆ. ಈ ಬಾರಿ ಮೇನ್ ಆಗಿ ಹೈಲೈಟ್ ಆಗಿರೋದು ಗಣೇಶ ಅಂದರೆ ಅಯೋಧ್ಯೆಯ ರಾಮ ಮಂದಿರದ ಗಣೇಶ. ನೀವು ನೋಡ್ತಾ ಇರ್ಬೋದು ಎಷ್ಟು ಮುದ್ದಾಗಿದೆ ಬಾಲರಾಮ ಗಣೇಶ ಅಂತ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಡೀಟೇಲಿಂಗ್ ಆಗಿ ರಾಮಮೂರ್ತಿ, ಅಯೋಧ್ಯೆಯ ರಾಮಮೂರ್ತಿ ಯಾವ ರೀತಿ ಇದೆಯೋ ಅದೇ ರೀತಿ ಬಾಲಗಣೇಶನ್ನು ಕೂಡ ಮಾಡಿದ್ದಾರೆ. ತುಂಬ ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಮುದ್ದಾಗಿದೆ. ಈ ಬಾರಿ ಅಯೋಧ್ಯೆ ರಾಮ ಮಂದಿರ ಗಣೇಶಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇನ್ನು ಹಂಗೆ ಕಣ್ಣಾಡಿಸ್ತಾ ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು ಕರ್ಗ ಹೊತ್ತಿರುವ ಗಣೇಶ ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕೆ ಅಷ್ಟು ಸುಂದರವಾಗಿದೆ. ಎರಡು ಕಣ್ಣು ಸಾಲದು ನೋಡೋಕೆ, ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಕರ್ಗ ಗಣೇಶ. ಈ ಬಾರಿ ಕರ್ಗ ಗಣೇಶ ಹಾಗೂ ಅಯೋಧ್ಯೆ ರಾಮ ಗಣೇಶಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇನ್ನು ಮಾರ್ಕೆಟ್ನಲ್ಲಿ ಈ ಬಾರಿ ವಯನಾಡ್ನಲ್ಲಿ ನಡೆದಿರುವ ದುರಂತ ಹಿನ್ನೆಲೆ ಮಾರ್ಕೆಟ್ನಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುವ ಗಣೇಶನ ಮಾಡಿದ್ದಾರೆ ಅಂತ. ಪರಿಸರ ಉಳಿಸಿ ಪರಿಸರ ಬೆಳೆಸಿ ಅಂತ ಹೇಳಿ ಒಂದು ಚೆನ್ನಾಗಿರುವ ಗಣೇಶ ಮಾಡಿದ್ದಾರೆ. ಪಾರ್ವತಿ, ಗಣೇಶ, ಶಿವನನ್ನು ಸುಂದರವಾಗಿರುವ ಗಣೇಶ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಇನ್ನು ಗಣೇಶನ ಕಿರೀಟ ಹತ್ರ ಹೋದ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಮಣಿಗಳ ರೂಪದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೂರ್ಯ, ಚಂದ್ರ, ಭೂಮಿಯತ್ತ ಇಟ್ಟು ಗಣೇಶನ ಎಷ್ಟು ಸುಂದರವಾಗಿ ರೂಪಿಸಿದ್ದಾರೆ ಅಂತ. ಇನ್ನು ಈ ಬಾರಿ ಮಾರ್ಕೆಟ್ನಲ್ಲಿ ಪರಿಸರ ಉಳಿಸಿ ಅಂತ ಹೇಳಿ POP ಗಣೇಶಗಳನ್ನು ನಿಷೇಧಿಸಿ ಕೇವಲ ಮಣ್ಣಿನ ಗಣೇಶಗಳನ್ನು ತಯಾರಿ ಮಾಡಿದ್ದಾರೆ. ಇನ್ನು ನೋಡ್ತಾ ಇರ್ಬೋದು ಸಾಲು ಸಾಲಾಗಿ ಮಹಾರಾಜನ ರೂಪದಲ್ಲಿರುವ ಗಣೇಶ ಎಷ್ಟು ಚೆನ್ನಾಗಿ ಕಾಣ್ತೇವೆ ಅಂತ. ಕಲರ್ಫುಲ್ ಆಗಿದೆ, ಒಂದೊಂದು ಗಣೇಶ ನೋಡೋಕ್ಕೂ ತುಂಬ ಕಲರ್ಫುಲ್ ಆಗಿದೆ. ಮಹಾರಾಜನ ರೂಪದಲ್ಲಿರುವ ಗಣೇಶಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು. ಈ ಬಾರಿ ಮಾರ್ಕೆಟ್ನಲ್ಲಿ ಗಣೇಶ ಮೂರ್ತಿಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಕಲರ್ಫುಲ್ ಗಣೇಶಗಳು ಮಾರ್ಕೆಟ್ನಲ್ಲಿ ರಾರಾಜಿಸುತ್ತಿವೆ. ಇನ್ನು ಈ ಬಾರಿ ಗಣೇಶ ಹಬ್ಬ ಬೆಂಗಳೂರಿನ ಜನರಿಗೆ ಸಿಕ್ಕಾಪಟ್ಟೆ ಸಂಭ್ರಮ ಸಡಗರದಿಂದ ತಯಾರಿ ಮಾಡ್ಕೊತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ನವ್ಯ ಶ್ರೀಶಂಕ, BTV news, Bengaluru.